ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಈ ಸಂಬಂಧಕ್ಕೆ ಅರ್ಥವಿದೆಯೇ? ದಿನನಿತ್ಯದ ಜಂಜಾಟದಲ್ಲಿ ಮುಳುಗಿ ಹೇಳುತ್ತಾ ಬದುಕುತ್ತಾ ಸಾಗುವ ದಾರಿಯಲ್ಲಿ ಯಾವುದೇ ಅಪಾರ್ಥಗಳಿಗೆ ಎಡೆಮಾಡಿಕೊಡದೆ ಪ್ರಯಾಣಿಸುತ್ತಿರುವಾಗ ಮತ್ತೊಂದು ನವ್ಯ ಭಾವಗಳನ್ನು ತೆರೆದಿಟ್ಟ ನಿಖಿಲ್ನನ್ನು ಆ ದೃಷ್ಟಿಯಿಂದ ನೋಡಿರದ ಮನಸ್ವಿತಳಿಗೆ ಮಾನಸಿಕ ತಡೆಯೊಂದು ಗೋಚರಿಸಿತು. ಈ ರೀತಿ ಭಾವನೆಗಳನ್ನು ಕೊಡವಿಕೊಂಡ ಮೇಲೆ ಅವರ ಒಡನಾಟ ಮೊದಲಿನಂತೆ ಬಾಸ್ ಹಾಗೂ ಸಬಾರ್ಡಿನೇಟ್ ಆಗಿರಲು ಸಾಧ್ಯವೇ? ಯಾವತ್ತೂ ಆ ನಿಟ್ಟಿನಲ್ಲಿ ನಿಖಿಲ್ ಬಗ್ಗೆ ಯೋಚಿಸಿರದ ಅವಳ ಮೆದುಳು ಈಗಲೂ ಅದನ್ನು ತಳ್ಳಿಹಾಕುವಂತೆ ಇತ್ತು. ಆತ ತನ್ನನ್ನೇನೂ ಒತ್ತಾಯಿಸಲಿಲ್ಲ. ತನ್ನ ನಿರ್ಧಾರ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ದಾನೆ ಅಷ್ಟೇ. ಆ ಪ್ರಶ್ನೆಗೆ ಎಸ್ ಅಥವಾ ನೋ ಅಷ್ಟೇ ನನ್ನ ಉತ್ತರ. ಆದರೆ ಈ ರೀತಿ ಕಡ್ಡಿ ಮುರಿದಂತೆ ಉತ್ತರ ಕೊಡಲು ತಾನು ಸಮರ್ಥಳೆ? ಅನುಸಂಬಂಧಗಳ ನಡುವೆ ಸಂಬಂಧಗಳು ಹಾಳಾಗುವುದನ್ನು ಇಚ್ಛಿಸದ ಹುಡುಗಿ ಅವಳು. ತನ್ನ ಉನ್ನತ ಪೊಸಿಷನ್ಗೆ ಆತ ಕಾರಣವಾಗಿರಬಹುದು. ಹಾಗಂತ ತನ್ನ ಮನಸ್ಸಿನ ವಿರುದ್ಧ ಹೋಗುವುದನ್ನು ನಿಯಂತ್ರಿಸಿಕೊಳ್ಳಬೇಕಾಗಿತ್ತು. ಅವನ ಕಣ್ಣುಗಳಲ್ಲಿ ಪ್ರೀತಿಯ ಆಹ್ವಾನವನ್ನು ಕಂಡ ಮೇಲೆ ಮೊದಲಿನಂತೆಯೇ ಅವನ ಜೊತೆಗೆ ಇರಬಲ್ಲೆನೆ? ತನ್ನ ನಿರಾಕರಣೆಗೆ ಅವನಿಂದ ಯಾವ ಪ್ರತಿಕ್ರಿಯೆ ಬರಬಹುದು? ತನ್ನನ್ನು ಕೆಲಸದಿಂದ ವಜಾಗೊಳಿಸಿದರೂ ಆಶ್ಚರ್ಯವಿಲ್ಲ. ಹಾಗಂತ ಮಾನಸಿಕ ತುಮುಲಗಳ ನಡುವೆ ರಾತ್ರಿಯನ್ನು ಕಳೆದ ಮನಸ್ವಿತ ಬೆಳಿಗ್ಗೆ ಏಳುವಾಗ ತಡವಾಯಿತು. ಯಾಂತ್ರಿಕ ಬದುಕಲ್ಲದಿದ್ದರೂ ಅದನ್ನು ರುಟೀನ್ ಆಗಿ ಪರಿವರ್ತಿಸಿಕೊಂಡವಳು ತನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಹೊರಡುವಷ್ಟರಲ್ಲಿ ಆಫೀಸ್ನ ಕಾರು ಬಂದಿರಬಹುದೆಂದು ಊಹಿಸಿದರೆ ನಿಖಿಲ್ ಕಾರೇ ನಿಂತಿತ್ತು. ಅರಿವಿಲ್ಲದೆ ಹೃದಯದ ಬಡಿತವನ್ನು ಏರುಪೇರಾಗಿಸಿ ಎಂದೂ ಇಲ್ಲದ ಅಳುಕು ಅವಳನ್ನು ತಬ್ಬಿ ಹಿಡಿಯಿತು. ಹೊರಗೆ ಬಂದ ಚಪ್ಪಲಿಗಳನ್ನು ಹೊಂದಿಸಿಕೊಂಡು ಮೆಟ್ಟಿಲಿಳಿಯುವಾಗ ಎಂದಿನಂತೆ ಡ್ರೈವರ್ ಇಳಿದು ಹಿಂದಿನ ಬಾಗಿಲು ತೆರೆಯುವುದು ವಾಡಿಕೆ. ಆದರೆ ಈ ದಿನ ಅವಳು ಕಾರಿನ ಬಳಿ ಬರುತ್ತಿರುವಂತೆ ಎದುರಿನ ಬಾಗಿಲು ತೆರೆಯಿತು. ಅನಿವಾರ್ಯ ಪರಿಸ್ಥಿತಿ. ಅವಳನ್ನು ಕಂಡೊಡನೆ ಗುಡ್ ಮಾರ್ನಿಂಗ್ ಅಂದ ನಿಖಿಲ್. ಗುಡ್ ಮಾರ್ನಿಂಗ್ ಎಂದು ಪ್ರತಿಕ್ರಿಯಿಸಿದ ಅವಳ ತುಟಿಗಳ ಕಂಪನ ಹೊರಸೂಸಿದ ಪದಗಳನ್ನು ತೊದಲಿಸಿತು. ಕಾರು ಹತ್ತಿ ಕುಳಿತ ಮೇಲೆ ಕಂಫರ್ಟೇಬಲ್ ಅನ್ನಿಸಲಿಲ್ಲ. ಚಡಪಡಿಕೆಯಿಂದ ಕುಳಿತಂತೆ ಇತ್ತು. ಹಿಂದಿನ ದಿನದವರೆಗೂ ನಿಖಿಲ್ ಬಗ್ಗೆ ಇಂತಹ ಅಭಿಪ್ರಾಯವೇ ಇರಲಿಲ್ಲ. ಆ ಹೊತ್ತು ಇಬ್ಬರಲ್ಲೂ ಮಾತಿರಲಿಲ್ಲ. ನನ್ನ ಪ್ರಶ್ನೆಗೆ ನೀವು ಉತ್ತರಿಸಲೇ ಇಲ್ಲ. ನಿಮ್ಮಿಂದ ಉತ್ತರಿಸುವುದಕ್ಕೆ ಸಾಧ್ಯವಿಲ್ಲ ಅನ್ಸುತ್ತೆ. ಕಪ್ಪು ಗಾಜುಗಳನ್ನು ತಲೆಯ ಮೇಲಿನವರೆಗೆ ಏರಿಸಿ ಕೇಳಿದ. ಅವಳ ಚಲನೆ ಅಲುಕಿತ್ತು. ಪದಗಳಿಗಾಗಿ ತಡಕಾಡಿತು ಮೆದುಳು. ಏನೆಂದು ಉತ್ತರಿಸಲಿ? ಒಂದು ಕಂಪನಿಯ ಡೈರೆಕ್ಟರ್ಗಿಂತಲೂ ಉನ್ನತ ಹುದ್ದೆಯಲ್ಲಿರುವ ತಾನು ತನ್ನನ್ನು ಪೋಷಿಸಿ ಬೆಳೆಯುತ್ತಿರುವ ಸಂಸ್ಥೆಯ ಜವಾಬ್ದಾರಿಯುತ ಮಾಲೀಕನಿಗೆ ಏನು ಉತ್ತರ ನೀಡಬಹುದು? ನೆಗೆಟಿವ್ ಅಥವಾ ಪಾಸಿಟಿವ್ ಎರಡೆರಡರ ಪರಿಣಾಮವನ್ನು ತನ್ನ ಮೇಲೆ ಗಾಢವಾಗಿ ಬೀರಬಲ್ಲದು. ಮೌನಕ್ಕೆ ಅರ್ಥವಿರುವುದಿಲ್ಲ. ಆದರೆ ಉತ್ತರ ಅಗತ್ಯವಾಗಿದೆ. ಆ ಕ್ಷಣ ಅವನು ಆತ್ಮೀಯನಾಗಿ ಕಂಡ ಪದಗಳು ಯಾಂತ್ರಿಕವಾಗಿ ಅಲ್ಲದಿದ್ದರೂ ತುಟಿಗಳನ್ನು ಒತ್ತಿ ಹಿಡಿದು ಹೊರಬಂದವು.
ಪದ ಸದ್ಯ ಅಂಥ ನಿರ್ಧಾರಗಳೇನೂ ಇಲ್ಲ. ನಿಮ್ಮ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಷ್ಟ. I mean ಸ್ವಲ್ಪ ಸಮಯ ತಗುಲುತ್ತೆ. ಆತನ ಮುಖದಲ್ಲಿದ್ದ ಚೈತನ್ಯದ ಬುಗ್ಗೆ ಉಕ್ಕಿ ಹರಿಯುವುದು ನಿಲ್ಲಲಿಲ್ಲ. ಮುಗುಳ್ನಕ್ಕ. ಸ್ವಾರ್ಥದಿಂದ ಪ್ರಶ್ನಿಸಿದ್ದೆ ಅವಳಿಗೆ ಗೊಂದಲ ಸೃಷ್ಟಿಸಿತೇನೋ. ಪರವಾಗಿಲ್ಲ, ಅದು ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಿರಲಿ, ನನ್ನ ನಿಮ್ಮ ಸಂಬಂಧ ಮೊದಲಿನಂತೆ ಮುಂದುವರಿಯುತ್ತೆ. ಕಂಪನಿಗೆ ನಿಮ್ಮಿಂದ ಇನ್ನೂ ಸಲಹೆ ಸಹಕಾರಗಳು ಬೇಕು. ನೀವು ನಾನು ಹೇಳಿರುವುದನ್ನು ಮತ್ತು ಬಿಡ್ ಮರೆತು ಬಿಡಬಹುದು. ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಬೇಡಿ. ಕಾರು ಸಿಟಿಯ ದಾರಿಯನ್ನು ಹಿಡಿದು ಬಹಳಷ್ಟು ದೂರದ ಬರುವವರೆಗೆ ಆತ ಮಾತನಾಡುತ್ತಲೇ ಇದ್ದ. ಮಾತಿಗೆ ಮಾತು ಬೆಳೆದು ಮತ್ತೆ ಅದು ಮೊದಲಿನ ಟ್ರ್ಯಾಕಿಗೆ ಬಂದರೆ ಅನ್ನುವ ಅಲುಕಿನಿಂದ ಸುಮ್ಮನೆ ಕುಳಿತಿದ್ದಳು. ನಿಖಿಲ್ ಕೂಡ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ, ಸರಿ ಮನಸ್ವಿತಾ, ಇಳಿದು ಬಿಡಿ, ನಾನು ಬ್ಯಾಂಕ್ ಕೆಲಸಗಳನ್ನು ಮುಗಿಸಿಕೊಂಡು ಬರುತ್ತೇನೆ ಅಂದ. ಅವಳು thanks ಅಂದು ಕೆಳಗಿಳಿದು ತನ್ನ ಆಫೀಸ್ನತ್ತ ನಡೆದಾಗ ಸೆಕ್ಯೂರಿಟಿ ಸೆಲ್ಯೂಟ್ ಹೊಡೆದು ನಿಂತ ಎಸಿಯ ಹವೆಯನ್ನು ನಿಯಂತ್ರಿಸಿ ಕಂಪ್ಯೂಟರ್ ಆನ್ ಮಾಡಿ ತನ್ನ ಕೆಲಸ ಪ್ರಾರಂಭಿಸುವಾಗ ರಾಮರಾಜ್ ಬಾಗಿಲು ತೆರೆದು ಬರಬಹುದೇ ಅಂದ. ಬನ್ನಿ ರಾಮರಾಜ್, ಏನಾದರೂ ಪೇಮೆಂಟ್ಸ್ಗಳಿದೆಯೇ? ಆತ ತಂದ ಕಡತದ ಕಡೆಗೆ ನೋಡುತ್ತಾ ಕಂಪ್ಯೂಟರನ್ನು ಹಾಗೇ ಬಿಟ್ಟು ಅವನತ್ತ ತಿರುಗಿದಳು. ಮೇಡಮ್, ಆದಿತ್ಯ ಗ್ರೂಪ್ಸ್ ಮೊದಲ ಚೆಕ್ ಕಳಿಸಿಕೊಟ್ಟಿದೆ. ಚೆಕ್ ಔಟ್ ಫಾರ್ ಆಗಿದೆ. ಅದನ್ನು ಅಕೌಂಟಿಗೆ ಹಾಕಿದರೆ ಕಮಿಷನ್ ಕಟ್ ಆಗುವುದಿಲ್ವೇ? ಚೆಕ್ ಔಟ್ ಫಾರ್ ಅನ್ನುವುದು ಹೊಸ ಮಾದರಿಯವು. ಇದರಿಂದ ಬ್ಯಾಂಕ್ಗಳಿಗೆ ಕಮಿಷನ್ ಚಾರ್ಜ್ ಲಾಸ್ ಆದರೂ ನಮ್ಮಂತಹ ದೊಡ್ಡ ದೊಡ್ಡ ಕಂಪನಿಗಳಿಗೆ ಇದರಿಂದ ಅನುಕೂಲವೇ. ಆದರೆ ಇಲ್ಲಿ ನೀವು ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಅದೇನೆಂದರೆ ಆ ಚೆಕ್ ಯಾವ ಬ್ಯಾಂಕಿದು ಅಂತ ತಿಳ್ಕೊಂಡು ಅದೇ ಬ್ಯಾಂಕ್ ನಮ್ಮ ಖಾತೆಗೆ ಕಳುಹಿಸಿದರೆ ಕಮಿಷನ್ ಮುರಿಯುವುದಿಲ್ಲ. ಬೇರೆ ಬ್ಯಾಂಕಿಗೆ ಕಳಿಸಿದರೆ ಬ್ಯಾಂಕ್ ಚಾರ್ಜ್ ಕಟ್ ಮಾಡ್ತಾರೆ. ಇಲ್ಲಿ ಕೊಡಿ. ಆ ಚೆಕ್ ಯಾವ ಬ್ಯಾಂಕಿನದು? ಮೇಡಮ್, ಸಿಂಡಿಕೇಟ್ ಬ್ಯಾಂಕಿನದು. ಆ ಚೆಕ್ಕನ್ನು ಪರಿಶೀಲಿಸಿದ ಬಳಿಕ, ಸರಿ, ಇದನ್ನು ಸಿಂಡಿಕೇಟ್ ಬ್ಯಾಂಕ್ನ ನಮ್ಮ ಬ್ರಾಂಚ್ಗೆ ಕಳಿಸಿ ಅನ್ನುತ್ತಾ ಅದನ್ನು ಅವನಿಗೆ ಹಿಂತಿರುಗಿಸಿದಳು. ರಾಮರಾಜ್, ಇನ್ನೊಂದು ವಿಷಯ, ಮೊನ್ನೆ ಬಂದಿರುವ ಸ್ಟಾಕ್ಗಳ ವಿವರ ನನಗೆ ಬೇಕು. ಸಂಬಂಧಪಟ್ಟವರಿಂದ ಅದನ್ನು ಕಲೆಕ್ಟ್ ಮಾಡಿ ಮಧ್ಯಾಹ್ನದ ಒಳಗೆ ನನಗೆ ಒಪ್ಪಿಸಿ ಅಂದಳು. ಆತ ತನ್ನ ಕೈಯಲ್ಲಿದ್ದ ಫೈಲ್ ತೆರೆದು, ಮೇಡಮ್, ಒಂದೆರಡು ಚೆಕ್ಗಳಿವೆ, ಪೇಮೆಂಟ್ಗೆ ಸಿಗ್ನೇಚರ್ ಮಾಡ್ತೀರಾ ಅಂದು ಅವುಗಳನ್ನು ತೆರೆದು ಅವಳ ಎದುರಿಗಿಟ್ಟ. ಸರಿ ಮಾಡೋಣ. ಬಾಸ್ ಬಂದಿರುವ ಹಾಗೆ ಕಾಣಿಸ್ತಿಲ್ಲ. ನಾನೇ ಸಿಗ್ನೇಚರ್ ತೆಗೆದುಕೊಂಡು ನಿಮಗೆ ಹೇಳ್ತೀನಿ ಅಂದಳು. ರಾಮರಾಜ್ ಸರಿ ಎನ್ನುತ್ತಾ ಹೊರಗೆ ನಡೆದ. ನಿಖಿಲ್ ಜೊತೆಗೆ ನಾರ್ಮಲ್ ಆಗಿಯೇ ಇರಬೇಕು. ಹಾಗಾಗಿ ಅವಕಾಶವಿರುವಾಗ ಒಳಗೆ ಹೋಗಿ ತಮ್ಮ ನಡುವೆ ಏನೂ ನಡೆದಿಲ್ಲವೆನ್ನುವಷ್ಟು ಸಹಜವಾಗಿರಬೇಕೆಂದುಕೊಂಡಳು.
ಗಂಟೆ ಹನ್ನೊಂದು ಮೀರಿದರೂ ನಿಖಿಲ್ ಬರುವ ಸೂಚನೆ ಕಾಣಲಿಲ್ಲ. ರಸ್ತಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲಿಸಿ ಕಂಪ್ಯೂಟರ್ನತ್ತ ಕೈಯಾಡಿಸಿದಳು. ನಿಖಿಲ್ನ ಮಾತುಗಳೇನೂ ಅವಳ ಮೇಲೆ ಪರಿಣಾಮ ಬೀರದಿದ್ದರೂ ಯಾವುದೋ ಅಳುಕು ಅವಳನ್ನು ಕಾಡುತ್ತಿತ್ತು. ಆ ಹೊತ್ತಿಗೆ ನೆನಪಾದವನು ಅರವಿಂದ್. ಹ್ಯಾಕಿಂಗ್ ಕಲಿತ ಬಳಿಕ ಅವನನ್ನು ಪತ್ತೆ ಮಾಡಬೇಕೆನ್ನುವ ತುಡಿತ ಬಹಳವಿದ್ದರೂ ಹತ್ತಿಕ್ಕಿಕೊಂಡು ಆಫೀಸ್ನ ಕೆಲಸಗಳತ್ತ ಗಮನ ಕೊಟ್ಟಳು. ಮಾಮೂಲಿನಂತೆ ಅವನ ಮೇಲ್ ಬರುತ್ತಲೇ ಇತ್ತು. ಕೆಲವೊಮ್ಮೆ ಉತ್ತರಿಸಿದರೆ ಉತ್ತರಿಸದಿದ್ದುದೇ ಹೆಚ್ಚು. ಹಾಗಂತ ಅವನಿಂದ ನಿರಾಶೆಯ ಉತ್ತರವಾಗಲಿ ತನ್ನಿಂದ ಹತಾಶೆಯ ಮೇಲ್ ಆಗಲಿ ಇರಲಿಲ್ಲ. ಆಫೀಸ್ನ ಕೆಲಸದ ಒತ್ತಡಗಳ ನಡುವೆಯೂ ಅವನ ನೆನಪು ಕಾಡುವಾಗಲೆಲ್ಲ ನಿಖಿಲ್ ಹತ್ತಿರವಿದ್ದು ದೂರವಾದಂತೆಯೋ, ಅರವಿಂದ್ ದೂರವಿದ್ದರೂ ಹತ್ತಿರವಿರುವಂತೆಯೋ ಅವಳಿಗೆ ಭಾಸವಾಗುತ್ತಿತ್ತು. ಅರವಿಂದ್ ನೆನ್ನುವ ವ್ಯಕ್ತಿ ಮತ್ತು ಆಶುತೋಷ್ನ ವ್ಯಕ್ತಿತ್ವಕ್ಕೂ ಬಹಳಷ್ಟು ಸಾಮ್ಯತೆ ಇತ್ತು. ಅದರಿಂದ ಆಶುತೋಷ್ನೇ ಮೇಲ್ಗಳನ್ನು ಕಳುಹಿಸುತ್ತಿದ್ದಾನೆ ಅನಿಸಿದ್ದಿದೆ. ಆದರೆ ಅದನ್ನು ನಿಖರವಾಗಿ ಹೇಳುವಂತೆ ಇಲ್ಲ. ಆತನಲ್ಲದಿದ್ದರೆ ನಿಖಿಲ್ ಕೂಡ ಇಂತಹ ಮೇಲ್ ಕಳಿಸಿರಬಹುದು ಅನಿಸಿದರೂ ಅಷ್ಟೊಂದು ನಿಗೂಢವಾಗಿ ಉಳಿದುಬಿಡುವವನಾಗಿದ್ದರೆ ತನ್ನನ್ನು ನೇರವಾಗಿ ಪ್ರಪೋಸ್ ಮಾಡ್ತಿರಲಿಲ್ಲ. ಅದರಿಂದ ನಿಖಿಲ್ ಇರುವ ಸಾಧ್ಯತೆ ಇರಲಿಲ್ಲ. ಸುಮಾರು ಹನ್ನೆರಡು ಗಂಟೆಯ ಹೊತ್ತಿಗೆ ನಿಖಿಲ್ ಬಂದಾಗ ಮನಸ್ವಿತ ಎರಡು ಚೆಕ್ಗಳನ್ನು ಹಿಡಿದುಕೊಂಡು ಒಳಗೆ ಹೋದಳು. ಎಂದಿನಂತೆ ಆತ್ಮೀಯತೆಯ ಮುಗುಳ್ನಗೆಯಿಂದ ಸ್ವಾಗತಿಸಿದ. ಚೆಕ್ಗಳನ್ನು ವೋಚರ್ಸ್ ಜೊತೆಗೆ ಅವನೆದುರಿಗಿಟ್ಟು ಅವನು ಹೇಳುವ ಮೊದಲೇ ಕುಳಿತಳು. ಮನಸ್ವಿತ, ನಿನ್ನೆ ದಿನ ಆದಿತ್ಯ ಗ್ರೂಪ್ನ ಬೊಂಬೈ ಬ್ರಾಂಚ್ನಿಂದ ಒಂದು ಚೆಕ್ ಬಂದಿತ್ತು ನೋಡಿದ್ರಾ? ಹೌದು ಸರ್, ಚೆಕ್ ಔಟ್ ಫಾರ್ ಅದು. ಅದನ್ನು ಕಲೆಕ್ಷನ್ಗೆ ಕಳಿಸುವುದಕ್ಕೆ ರಾಮರಾಜ್ಗೆ ಹೇಳಿ ಆಗಿದೆ. ಅದು ಔಟ್ ಫಾರ್ ಆಗಿರುವುದರಿಂದ ಯಾವ ಅಕೌಂಟ್ಗೆ ಹಾಕಬೇಕೆನ್ನುವುದು ಗಮನದಲ್ಲಿರಲಿ. ಹೌದು ಸರ್, ಹೇಳಿದ್ದೀನಿ. ಸಮಸ್ಯೆ ಇಲ್ಲ. ರಾಮರಾಜ್ಗೆ ಆ ಬಗ್ಗೆ ತಿಳಿಸಿದ್ದೀನಿ. ಅಂತಹ ಚೆಕ್ಗಳನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀನಿ. ಜವಾಬ್ದಾರಿಯುತವಾಗಿ ಮಾತನಾಡುವಾಗ ಅವಳ ನಿಖಿಲ್ಗೆ ಹೆಮ್ಮೆ ಎನಿಸಿತು. ಆದರೆ ಒಂದು ಮಾತ್ರ ನಿಗೂಢವಾಗಿತ್ತು. ಈ ಹೆಣ್ಣಿಗೆ ಆಸೆ ಆಕಾಂಕ್ಷೆಗಳು ಇಲ್ಲವೇ? ಎಲ್ಲರಂತೆ ತಾನೂ ಒಂದು ದಡ ಸೇರಬೇಕೆನ್ನುವುದು ಗೊತ್ತಿಲ್ಲವೇ? ಪ್ರಪೋಸ್ ಮಾಡಿದ್ರೂ ಅದನ್ನು ಸೀರಿಯಸ್ಸಾಗಿ ತೆಗೆದುಕೊಳ್ಳದಷ್ಟು ಮುಗ್ಧತೆಯೇ? ಮನಸ್ಸಿನೊಳಗೆ ನಕ್ಕ. ಆಶುತೋಷ್ ಬ್ಯಾಂಗ್ಳೂರಿಗೆ ಬರುವ ಸಂಭ್ರಮದಲ್ಲಿ ಇಂದ್ರಸೇನ್ ಕುಟುಂಬ ಬಹಳ ಲವಲವಿಕೆಯಿಂದ ಓಡಾಡಿತು. ಎಷ್ಟೆಂದರೂ ಆತ್ಮಾರಾಮ್ನ ದೇಶಸೇವೆಯನ್ನು ಬಹಳವಾಗಿ ಸ್ಮರಿಸಿದ ಕುಟುಂಬ. ಇದ್ದೊಬ್ಬ ಮಗನನ್ನು ತಮ್ಮ ಸನಿಹವೇ ಉಳಿಸಿಕೊಳ್ಳುವಲ್ಲಿ ಸೋತಿರುವುದು ವಿಷಾದನೀಯ. ಹಾಗಂತ ಅದರಿಂದ ಹಾಳಾಗದಿದ್ದರೂ ಗೆದ್ದಿರುವುದೇ ಹೆಚ್ಚು. ತಂದೆಯಂತೆ ಮಗ ಕೂಡ ದೇಶಸೇವೆಗೆ ಟೊಂಕ ಕಟ್ಟಿ ನಿಂತಾಗ ಹೆಮ್ಮೆ ಎನಿಸಿತು. ಬರೀ ವ್ಯವಹಾರದಲ್ಲಿ ಮುಳುಗಿ ಕರ್ತವ್ಯಚ್ಯುತಿ ತಂದುಕೊಳ್ಳುವುದಕ್ಕಿಂತ ಈ ರೀತಿಯ ದೇಶರಕ್ಷಣೆ ಅವನಿಗೆ ಕಂಡಿದ್ದು ಅವನ ಬಹುದೊಡ್ಡ ಗುಣಗಳಲ್ಲಿ ಒಂದು. ನಿಖಿಲ್ ತನ್ನ ಜವಾಬ್ದಾರಿಗಳನ್ನೆಲ್ಲ ಮನಸ್ವಿತಳ ಹೆಗಲಿಗೆ ಹೊರಿಸಿದ್ದರೂ ಅದರಿಂದ ನುಣುಚಿಕೊಳ್ಳುವಂತೆಯೇ ಇರಲಿಲ್ಲ. ಆಫೀಸ್ನಿಂದ ಹೊರಗುಳಿದರೂ ಒಂದಲ್ಲ ಹತ್ತು ಬಾರಿಯಾದರೂ ಅವಳನ್ನು ಟೆಲಿಫೋನ್ ಮೂಲಕ ಸಂಪರ್ಕಿಸುತ್ತಿದ್ದ.
ಆಶುತೋಷ್ ಬಂದಾಗಲೂ ಸ್ವಲ್ಪ ಸಮಯದವರೆಗೆ ಅವನ ಜೊತೆಗೆ ಓಡಾಡುವುದಿದ್ದರೂ ತನ್ನ ಕರ್ತವ್ಯಗಳನ್ನೆಂದೂ ಮರೆಯುವಂತಿಲ್ಲ. ಆಶುತೋಷ್ ಬೆಂಗಳೂರಿಗೆ ಬಂದಿರುವ ಮಾಹಿತಿ ದೊರಕಿದ ಕೂಡಲೇ ಮನಸ್ವಿತ ತಾನೂ ಒಮ್ಮೆ ಅವನನ್ನು ಮುಖಾಂತಹ ಭೇಟಿಯಾಗಬೇಕೆಂದು ನಿರ್ಧರಿಸಿದಳು. ನಿಖಿಲ್ ತಾನಾಗಿಯೇ ತನ್ನನ್ನು ಕರೆದುಕೊಂಡು ಹೋಗಿ ಆಶುತೋಷ್ನನ್ನು ಭೇಟಿ ಮಾಡಿಸುತ್ತಾನೆಂದು ತಿಳಿದಿದ್ದು ಸುಳ್ಳಾಯಿತು. ಆಶುತೋಷ್ನನ್ನು ಕಂಡು ಮಾತನಾಡುವುದಕ್ಕಿಂತಲೂ ತನಗೆ ಅನಾಮಿಕವಾಗಿ ಮೇಲ್ ಕಳಿಸುತ್ತಿರುವವನು ಅವನೇ ಏನೋ ಅನ್ನುವುದನ್ನು ನೋಡಬೇಕಿತ್ತು. ಮುಖದ ಭಾವನೆಯನ್ನು ಗಮನಿಸಿದರೆ ತಿಳಿದುಕೊಳ್ಳಬಹುದು. ಇಲ್ಲವಾದರೆ ತಾನಾಗಿಯೇ ಅವನನ್ನು ಮಾತಿಗೆಳೆದು ಸುತ್ತಿ ಬಳಸಿ ವಿಷಯವನ್ನು ಹೊರಗೆಡಹಿದರೆ ಎಲ್ಲವೂ ನಿರಾಳ. ಎರಡು ದಿನಗಳಿಂದ ನಿಖಿಲ್ ಆಫೀಸಿನ ಕಡೆಗೆ ತಲೆಹಾಕದಿದ್ದಾಗ ಫೋನ್ ಮಾಡಿ ವಿಚಾರಿಸಿಕೊಂಡಳು. ನಿಖಿಲ್ ಆ ದಿನ ಆಫೀಸಿಗೆ ಬರುವುದಾಗಿ ತಿಳಿಸಿದನಾದರೂ ಆಶುತೋಷ್ ಜೊತೆಗೆ ಓಡಾಡುತ್ತಿದ್ದುದರಿಂದ ಅವನು ಹೇಳಿದಂತೆ ಬರಲಾಗಲಿಲ್ಲ. ಮನಸ್ವಿತಳಿಗೆ ಇನ್ನೂ ಆತ ಬರದಿದ್ದರೆ ಅವನ ಸೈನ್ಗಾಗಿ ಕಾದಿರುವ ಕಾಗದ ಪತ್ರಗಳನ್ನು ತೆಗೆದುಕೊಂಡು ಅವನ ಮನೆಗಾದರೂ ಹೋಗಿ ಬರುವುದೆಂದು ನಿರ್ಧರಿಸಿದಳು. ಮರುದಿನ ಕಾರಿನ ಡ್ರೈವರನ್ನು ಕರೆದುಕೊಂಡು ನಿಖಿಲ್ನ ಮನೆಗೆ ಬರುವಾಗ ಸ್ವಾಗತಿಸಿದ್ದು ವಾಣಿಶ್ರೀ ಮತ್ತು ಇಂದ್ರಸೇನರು. ವಾಣಿಶ್ರೀ ಅವರು ಮನಸ್ವಿತಳ ಬಗ್ಗೆ ಕೇಳಿ ತಿಳಿದಿದ್ದರಿಂದ ಅವಳನ್ನು ಕಂಡ ಕೂಡಲೇ ಗೌರವ ಭಾವನೆ ಮೂಡಿತು. ಆತ್ಮೀಯತೆಯಿಂದ ಅವಳನ್ನು ಒಳಗೆ ಕರೆದರು. ಇಂದ್ರಸೇನರು ಅವಳ ಲವಲವಿಕೆ, ಚುರುಕುತನವನ್ನು ಕಂಡು ಮೆಚ್ಚುಗೆ ಸೂಚಿಸಿದರು. ಸ್ನೇಹ ಸಮಾಚಾರಗಳನ್ನು ವಿಚಾರಿಸಿದ ಬಳಿಕ ಬಂದ ಉದ್ದೇಶವನ್ನು ತಿಳಿಯುವ ಕುತೂಹಲದಿಂದ ಪ್ರಶ್ನಿಸಿದರು ವಾಣಿಶ್ರೀಯವರು. ಮನಸ್ವಿತ ತಾನು ಬಂದಿರುವ ಕಾರಣವನ್ನು ಹೇಳಿದ ಮೇಲೆ ಆಫೀಸಿನ ವಿಷಯವನ್ನು ಮನೆಯವರೆಗೂ ಹೊತ್ತು ತರುವ ಅವಶ್ಯಕತೆಯಿಲ್ಲ ಎಂದು ಹೇಳಿದಾಗ ಭೂಮಿಗೆ ಇಳಿದಂತಾಯಿತು ಅವಳಿಗೆ. ಯಾಕಾದರೂ ಬಂದೆನೋ ಅನಿಸಿದೆ. ಕ್ಷಮಿಸಿ, ಕೋಟಿ ವ್ಯವಹಾರಗಳ ವಿಷಯ. ಒಂದು ದಿನ ತಡವಾದರೂ ನಷ್ಟ ಅನುಭವಿಸಬೇಕಾಗುತ್ತದೆ. ಅದಕ್ಕೆ ಬಂದೆ ಅಂದಾಗ ಇಂದ್ರಸೇನರಿಗೆ ಹೆಮ್ಮೆ ಎನಿಸಿತು. ಮಗನ ವ್ಯವಹಾರಗಳಲ್ಲಿ ಸರಿಯಾದ ದಾರಿಯಲ್ಲೇ ನಡೆಯುವ ಸುಶಿಕ್ಷಿತ ಹೆಣ್ಣು ಅನಿಸಿ, ಅದರಲ್ಲೇನಾಯಿತು, ನೀವು ಬಂದಿದ್ದು ಒಳ್ಳೆಯದೇ ಆಯಿತು. ನಿಖಿಲ್ ಯಾವಾಗಲೂ ನಿಮ್ಮ ವ್ಯವಹಾರದ ಚತುರತೆಯ ಬಗ್ಗೆ ಹೇಳ್ತಿರುತ್ತಾರೆ. ನಾವುಗಳು ನಿಮ್ಮನ್ನು ನೋಡ್ತಾ ಇರುವುದು ಇದೇ ಮೊದಲು. ಸಂತೋಷ. ಇನ್ಮುಂದೆ ನೀವು ಹೊರಡುವ ಮೊದಲು ಅವನಿಗೊಂದು ಫೋನ್ ಮಾಡಿ ಬರುವುದು ಒಳ್ಳೆಯದು ಅಂದಾಗ ತಕ್ಷಣ ತುಟಿಗಳನ್ನು ಹಲ್ಲುಗಳಿಂದ ಒತ್ತಿ ಹಿಡಿದಳು. ಹೌದು, ತನ್ನ ಬುದ್ಧಿಗೆ ಎಲ್ಲಿ ಮಂಕು ಬಡಿದಿತ್ತು. ಒಂದು ಫೋನ್ ಮಾಡಿ ವಿಚಾರಿಸುತ್ತಿದ್ದರೆ ನಿಖಿಲ್ ಮನೆಯಲ್ಲಿದ್ದಾನೆಯೇ ಇಲ್ಲವೇ ಅನ್ನುವುದು ತಿಳಿಯುತ್ತಿತ್ತು ಅನಿಸದಿರಲಿಲ್ಲ. ಅಲ್ಲಿ ಹೆಚ್ಚು ಸಮಯ ವ್ಯಯಿಸುವುದು ಸರಿಯಲ್ಲವೆಂದಾಗ ಅಡುಗೆಯಾಳು ಬಾಯಾರಿಕೆಗೆಂದು ಜ್ಯೂಸ್ ತಂದು ಅವಳ ಮುಂದೆ ಹಿಡಿದ. ಕ್ಷಮಿಸಿ, ನಾನು ಕುಡಿಯುವುದಿಲ್ಲ ಅನ್ನುತ್ತಾ ಹೊರಗೆ ಬಂದಾಗ ವಾಣಿಶ್ರೀ ಅವರು ಹಾಗೆ ಮುಖ ನೋಡುತ್ತಾ ನಿಂತರೆ ಇಂದ್ರಸೇನರು ಅವಳ ಶಿಸ್ತಿಗೆ ತಲೆದೂಗಿದರು. ಮನೆ ಬಾಗಿಲಿನವರೆಗೆ ಬಂದಿದ್ದೀರಿ, ಜ್ಯೂಸ್ ಕುಡಿಯುವುದಕ್ಕೆ ಏನಾಗಬೇಕು? ಇಂದ್ರಸೇನರ ಮಾತು ಬಾಗಿಲಿನವರೆಗೆ ಮಾತ್ರ ಹರಿಯಿತು. ಮನಸ್ವಿತ ಅದಾಗಲೇ ತನ್ನ ನೀಳ ಜಡೆಯನ್ನು ಕುಣಿಸುತ್ತಾ ಕಾರಿನ ಒಳಗೆ ತೂರಿಕೊಂಡದ್ದಾಗಿತ್ತು. ಕಾರು ಹೋದತ್ತಲೇ ಇಬ್ಬರೂ ನೋಡುತ್ತಿದ್ದರು. ಅವರ ಮೆದುಳಿನಲ್ಲಿ ಕೊರೆಯುತ್ತಿದ್ದದ್ದು ನಿಖಿಲ್ಗೆ ಸರಿಯಾದ ಹೆಣ್ಣು ಅನ್ನುವುದು.
ವಾಣಿಶ್ರೀ ಅವರಿಗೆ ಮಗನ ಮೇಲೆ ಸಂಶಯ ಸುಳಿದಾಡಿತು. ಇಷ್ಟೊಂದು ಸೌಂದರ್ಯದ ಚುರುಕಿನ ಹೆಣ್ಣನ್ನು ತನ್ನ ವ್ಯವಹಾರದ ಮೇಲೆ ನಿಗಾ ಇಡಲು ನಿಯುಕ್ತಿಗೊಳಿಸಿದ್ದು ಆತನ ಬುದ್ಧಿವಂತಿಕೆಗೆ ಸಾಕ್ಷಿ ಎನಿಸಿತು. ಮನಸ್ವಿತ ನಿರಾಶೆಯಿಂದ ಹಿಂತಿರುಗಿದಳಾದರೂ ನಿಖಿಲ್ಗೆ ಫೋನ್ ಮಾಡಬೇಕಾದ ಅನಿವಾರ್ಯತೆ ಇತ್ತು. ಲಕ್ಷಗಟ್ಟಲೆ ಲಾಭ ಮತ್ತು ಅದರಿಂದ ಬ್ಯಾಂಕ್ ಬಡ್ಡಿಯ ಕಡಿತ ಕೂಡ ಸೇರಿ ದೊಡ್ಡ ಮೊತ್ತವೇ ನಷ್ಟವಾಗುವುದಿತ್ತು. ಕ್ಯಾಬಿನ್ಗೆ ಬಂದವಳೇ ಫೋನ್ ಹಚ್ಚಿದಳು. ಅತ್ತಲಿಂದ ನಿಖಿಲ್ನ ಧ್ವನಿಯ ಬದಲಿಗೆ ಅಪರಿಚಿತ ಧ್ವನಿಯೊಂದು ಕೇಳುತ್ತಿತ್ತು. ತಟ್ಟನೆ ರಿಸೀವರನ್ನು ದೂರ ಹಿಡಿದು ತಾನು ಡಯಲಿಸಿದ ಸಂಖ್ಯೆ ಸರಿಯಾದುದೇ ಎಂದು ಪರಿಶೀಲಿಸಿದಳು. ಮತ್ತೊಮ್ಮೆ ಕಟ್ ಮಾಡಿ ಡಯಲ್ ಮಾಡಿದಾಗಲೂ ಅಪರಿಚಿತ ಧ್ವನಿಯೇ. ಅತ್ತ ಕಡೆಯಿಂದ ಮನಸ್ವಿತಾ ಅನ್ನುವ ಧ್ವನಿ ಕೇಳುತ್ತಲೇ ಆಶ್ಚರ್ಯವಾಯಿತು. ತನ್ನ ಪರಿಚಯವಿರುವ ಧ್ವನಿ ಯಾರದೆಂದು ತಿಳಿದುಕೊಳ್ಳಲು ಅಶಕ್ತಳಾದಳು. ಅವಳು ಯಾರೆಂದು ಕೇಳುವ ಮೊದಲೇ ಅತ್ತಲಿಂದ ನನ್ನನ್ನು ಮರೆತು ಬಿಟ್ರಿ ಅನಿಸುತ್ತೆ ಅನ್ನುವ ಮಾತುಗಳನ್ನು ಕೇಳಿದಾಗ ಮತ್ತಷ್ಟು ಅಚ್ಚರಿಯಾಯಿತು. ಆಶುತೋಷ್ ಬಗ್ಗೆ ಕೇಳಿದ್ದೀರಾ? ವ್ಯಂಗ್ಯವಿರಲಿಲ್ಲ ಮಾತಿನಲ್ಲಿ. ಥಟ್ಟನೆ ಮೆದುಳಿನಲ್ಲಿ ನೆನಪಿನ ನೂರು ರೇಖೆಗಳು ಚಿಮ್ಮಿದವು. ಬಹಳ ಲವಲವಿಕೆಯ ಹುಡುಗನೆನಿಸಿತು. ತಾಯ್ನಾಡಿಗೆ ದೂರದ ಊರಿನಲ್ಲಿದ್ದು ಸೇವಾನಿರತನಾದವನ ಮೇಲೆ ಅಭಿಮಾನವಿತ್ತು. ಬಹಳ ಆತ್ಮೀಯತೆಯಿಂದ ಮಾತನಾಡಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಈ ಧಾರಾವಾಹಿಯಲ್ಲಿ ಬರುವ ಪ್ರತಿಯೊಂದು ಸಂಚಿಕೆಯನ್ನು ತಪ್ಪದೆ ವೀಕ್ಷಿಸಿ ಎಂದು ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿಗೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.